ಮಾಡಿದ್ರೆ ಒಂಬತ್ತು ಬರುತ್ತೆ. ತೊಂಬತ್ತೆಂಟರಲ್ಲಿ
ನಾನು ಹೇಳಿದ್ನಲ್ಲ, ಕೋಚಿಂಗ್ ಸೆಂಟ್ರಿಗೆ ಬರಬೇಡಿ, ನಾನೇ ನಿಮ್ಮ ಮನೆಗೆ ಬಂದು ಪಾಠ ಮಾಡ್ತೀನಿ ಅಂತ. ಈಗ ನಿಮ್ಮ ಮನೆಗೆ ಬಂದಿದ್ದೀನಿ, ಬನ್ನಿ ಪಾಠ ಮಾಡ್ತೀನಿ.
ಹನ್ನೊಂದು ಬರುತ್ತೆ. ಎಪ್ಪತ್ತರಲ್ಲಿ ಅರವತ್ತೈದು ಮೈನಸ್ ಮಾಡಿದ್ರೆ ಎರಡು ಬರುತ್ತೆ, ಆಯ್ತಾ? ಸಿಕ್ಸ್ಟಿ ಫೈವ್ ಅಲ್ಲಿ
ಬನ್ನಿ, ನಿಮ್ಮ ಮನೆ ಒಳಗಡೆನೆ ಬರ್ತಾ ಇದ್ದೀನಿ.
ಮೈನಸ್ ಮಾಡಿ, ಆಯ್ತಾ? ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಇಲ್ಲಿ ಹದಿಮೂರು ಬರಬೇಕು. ಸಿಕ್ಸ್ಟಿ ಫೈವ್ ಅಲ್ಲಿ ತರ್ಟಿನ ಮೈನಸ್ ಮಾಡಿ, ಇಲ್ಲಿ ಬರುತ್ತೆ? ಫಿಫ್ಟಿ ಟೂ ಬರುತ್ತೆ. ಫಿಫ್ಟಿ ಟೂ ಬರಬೇಕು. ಸಿಕ್ಸ್ಟಿ ಫೈವ್ ಅಲ್ಲಿ ತರ್ಟಿನ ಮೈನಸ್ ಮಾಡಿ ಫಿಫ್ಟಿ ಟೂ ಬರಬೇಕು. ಆನ್ಸರ್ ಏನು ಬರುತ್ತೆ? ಕ್ವಶನ್ ನಂಬರ್ ಫೋರ್ಟೀನ್ಗೆ ಆನ್ಸರ್.
ಬಂದು ನಿಮ್ಮ ಮನೆಗೆ ಬಂದು ನಿಮ್ಮ ಮನೆಯಲ್ಲೇ ನಿಂತ್ಕೊಂಡು ಪಾಠ ಮಾಡ್ತಾ ಇದ್ದೀನಿ.
ಕ್ವಶನ್ ನಂಬರ್ ಫಿಫ್ಟೀನ್ ನೋಡಿ. ಕ್ವಶನ್ ನಂಬರ್ ಫಿಫ್ಟೀನ್ ಅಲ್ಲಿ ನಂಬರ್
ಪಾಸ್ ಮಾಡು. ನೋಡಿ, ಮನೆಗೆ ಬಂದು ಮನೆಯಲ್ಲೇ ನಿಂತ್ಕೊಂಡು ಪಾಠ ಮಾಡ್ತಾ ಇದ್ದೀನಿ. ನೀವೆಲ್ಲ ಕೋಚಿಂಗ್ ಸೆಂಟ್ರಿಗೆ ಬರೋ ಅವಶ್ಯಕತೆನೇ ಇಲ್ಲ. ಮನೆಯಲ್ಲೇ ಬಂದಿದ್ದೀನಿ, ಮನೆಯಲ್ಲೇ ನಿಂತ್ಕೊಂಡು ಪಾಠ ಮಾಡ್ತಾ ಇದ್ದೀನಿ. ಕೋಚಿಂಗ್ ಸೆಂಟ್ರ್ ಬಂದ್ರೆ ಏನು ಮಾಡ್ತೀರಾ? ಅಲ್ಲೂ ಇದೇ ರೀತಿ ಪಾಠ ಮಾಡ್ತಾ ಇರ್ತೀನಿ, ನೀವು ಬರ್ಕೊಡ್ತಾ ಇರ್ತೀರಾ. ಎಕ್ಸ್ಪ್ಲೇನ್ ಮಾಡ್ತಾ ಇರ್ತೀನಿ, ಬರ್ಕೋತಾ ಇರ್ತೀರಾ. ಇಲ್ಲೂ ಅಷ್ಟೇ, ಇಲ್ಲಿ ಎಕ್ಸ್ಪ್ಲೇನ್ ಮಾಡ್ತಾ ಇರ್ತೀನಿ, ಬರ್ಕೋತಾ ಇದ್ದೀರಾ ಅಷ್ಟೇ. ನೀವು ಹೋಗೋ ಬರೋ ಟೈಮ್ ಇತ್ತು, ಕರ್ಕೊಂಡು ಹೋಗೋಕ್ಕೊಬ್ರು, ಕರ್ಕೊಂಡು ಬರೋಕ್ಕೊಬ್ರು, ಅದೊಂದು ಉಳೀತು. ಮತ್ತು ಆಟೋ ಚಾರ್ಜ್ ಉಳೀತು, ಮತ್ತು ಕೋಚಿಂಗ್ ಸೆಂಟ್ರ್ ಫೀಸ್ ಉಳಿಯುತ್ತೆ. ನೀವು ಇದೇ ರೀತಿ ಮನೇಲೇ ಕೂತ್ಕೊಂಡು ಓದಿದ್ರೆ, ಪ್ರಾಕ್ಟೀಸ್ ಮಾಡಿದ್ರೆ ಇಷ್ಟೆಲ್ಲ ಅನುಕೂಲ ಆಗುತ್ತೆ ನಿಮಗೆ.
ಫೋರ್, ಫೈವ್, ಸಿಕ್ಸ್ ಈ ಪ್ಯಾಟರ್ನ್ ಅಬ್ಸರ್ವ್ ಮಾಡಿ, ಸಿಂಪ್ಲಿಫೈ ಮಾಡಿ, ನಿಮಗೆ question number eighteen answer. Question number nineteen ನೋಡಿ. ಕ್ವಶನ್ ನಂಬರ್ ನೈನ್ಟೀನ್ ಅಲ್ಲಿ ಈ ರೀತಿ ನಂಬರ್ ಸೀರೀಸ್ ಕೊಟ್ಬಿಟ್ಟು ರಾಂಗ್ ನಂಬರ್ ನ ಐಡೆಂಟಿಫೈ ಮಾಡಿ ಅಂತ ಕೇಳಿದ್ದಾರೆ, ಆಯ್ತಾ? ನಂಬರ್ ನೋಡಿದ ತಕ್ಷಣ ಗೊತ್ತಾಗುತ್ತೆ ಇವೆಲ್ಲ ಸ್ಕ್ವೇರ್ ನಂಬರ್ಸ್ ಅಂತ. ಅದಕ್ಕೋಸ್ಕರ ನಿಮ್ಗೆ ಹೇಳ್ತಾ ಟ್ವೆಂಟಿ ಒಂದು ಟೇಬಲ್ ಗೊತ್ತಿರ್ಬೇಕು, ಟ್ವೆಂಟಿ ಒಂದು ಸ್ಕ್ವೇರ್ ನಂಬರ್, ಕ್ಯೂಬ್ ನಂಬರ್ ಕಲ್ತಿರ್ಬೇಕು, ಆಯ್ತಾ? ನೋಡಿ, ಏನ್ ಬರುತ್ತಿದ್ದು? ಏಟ್ ಸ್ಕ್ವೇರ್, ಎಂಟು ಏಟ್ ಅರವತ್ತಾರು. ನೆಕ್ಸ್ಟ್ ನೈನ್ ಸ್ಕ್ವೇರ್, ಒಂಬೊಂಬತ್ತೇ ಎಂಬತ್ತೊಂದು. ಟೆನ್ ಸ್ಕ್ವೇರ್ ಹಂಡ್ರೆಡ್. ನೋಡಿ.
ವಿಡಿಯೋದಲ್ಲಿ ನಾನು ಆಲ್ರೆಡಿ ಎಕ್ಸ್ಪ್ಲೇನ್ ಮಾಡಿದೆ, ನೀವು ಯಾರು ಕೋಚಿಂಗ್ ಸೆಂಟ್ರಿಗೆ ಬರಬೇಡಿ, ನಾನೇ ನಿಮ್ಮ ಮನೆಗೆ ಬಂದು ಪಾಠ ಮಾಡ್ತೀನಿ ಅಂತ. ಆಲ್ರೆಡಿ ನೋಡಿದ್ರೆ ಮನೇಲೇ ಪಾಠ ಮಾಡ್ತಾ ನಿಂತಿದ್ದೀನಿ, ಮಕ್ಕಳೆಲ್ಲ ಇಲ್ಲೇ ಕೂತ್ಕೊಂಡು ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ. ನೀವು ಯಾವ ಯಾವ ಸ್ಕೂಲಲ್ಲಿ ಓದ್ತಾ ಇರೋದು?
P M School.
P M Shri ಅಂದರೆ ತಗ್ಗಳ್ಳಿ ಗೌರ್ಮೆಂಟ್ ಸ್ಕೂಲಲ್ಲಿ ಓದ್ತಾ ಇದ್ದಾರೆ ಈ ನಾಲ್ಕು ಮಕ್ಕಳು. ಈಗ ಆನ್ಲೈನಲ್ಲಿ ಪಾಠ ಕೇಳ್ತಾ ಇದ್ದೀರಲ್ಲ, ಅರ್ಥ ಆಗ್ತಾ ಇದೆಯಾ?
Sir.
Clarity ಇದೆಯಾ?
Sir.
ಏನಾದ್ರು ಡೌಟ್ ಬರುತ್ತಾ?
ಇಲ್ಲ.
ಸಣ್ಣ ಪುಟ್ಟ ಡೌಟು? ಮನೆಯಲ್ಲೇ ಕೂತ್ಕೊಂಡು ಪ್ರಾಕ್ಟೀಸ್ ಮಾಡ್ಬೋದು ಅಂತ ಅನ್ಸುತ್ತಾ navodaya?
ಸರ್.
ನಿಜವಾಗ್ಲೂ ಅನ್ಸುತ್ತಾ, ಇಲ್ಲ ಸುಮ್ಮನೆ ನಾನು ಕೇಳ್ತಾ ಇದ್ದೀನಿ ಅಂದ್ಬಿಟ್ಟು ಫೋರ್ಸ್ಫುಲ್ಲಾಗಿ ಹೇಳ್ತಾ ಇದ್ದೀರಾ?
ಸರ್, ಅನ್ಸುತ್ತೆ.
ಮನೇಲೆ ಕೂತ್ಕೊಂಡು ಪ್ರಾಕ್ಟೀಸ್ ಮಾಡ್ಬೋದಾ? ಕೋಚಿಂಗ್ ಸೆಂಟ್ರಿಗೆ ಹೋಗೋ ಅವಶ್ಯಕತೆ ಇಲ್ವಾ?
ಎಸ್ ಸರ್. ಸರ್, ಇಲ್ಲ.
ಇದು ಗೌರ್ಮೆಂಟ್ ಸ್ಕೂಲ್ ಮಕ್ಳು ಹೇಳ್ತಾ ಇರೋದು, ಕೋಚಿಂಗ್ ಸೆಂಟ್ರಿಗೆ ಹೋಗೋ ಅಗತ್ಯ ಇಲ್ಲ, ಮನೇಲೇ ಕೂತ್ಕೊಂಡು ನವೋದಯನ ಪ್ರಾಕ್ಟೀಸ್ ಮಾಡ್ಬೋದು ಅಂತ. ಮಕ್ಕಳು ನೋಡಿ, ತಗ್ಗಳ್ಳಿ ಇಲ್ಲಿಂದ ಕೋಚಿಂಗ್ ಸೆಂಟ್ರಿಗೆ ಹೋಗ್ಬೇಕಾದ್ರೆ ಒಂದು ಯಾವ್ದಾದ್ರು ಒಂದು ಆಟೋ ಬುಕ್ ಮಾಡ್ಕೊಂಡು ಹೋಗ್ಬೇಕಾಗುತ್ತೆ. ಅದೊಂದು ಹತ್ತು ಸಾವಿರ ಫೀಸ್ ಅಲ್ಲಿ ಹೋಗುತ್ತೆ, ಆಟೋ ಚಾರ್ಜ್ ಹೋಗುತ್ತೆ, ಕೋಚಿಂಗ್ ಸೆಂಟ್ರದ್ದು ಒಂದು ಹತ್ತು ಹನ್ನೆರಡು ಸಾವಿರ ಹೋಗುತ್ತೆ, ಆಯಿತಾ? ಟೋಟಲ್ ಆಗಿ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ಖರ್ಚಾಗುತ್ತೆ. ಮಕ್ಕಳೇನಾರ ಇದೇ ರೀತಿ ಟಿ ವಿ ಆನ್ ಮಾಡ್ಕೊಂಡು ಮೊಬೈಲ್ ಯೂಸ್ ಮಾಡಬಾರ್ದು, ಟಿ ವಿ ಆನ್ ಮಾಡ್ಕೊಂಡು ಹಿಂಗೆ ಕೂತ್ಕೊಂಡು ಪ್ರಾಕ್ಟೀಸ್ ಮಾಡಿದ್ರೆ ಒಬ್ಬೊಬ್ರಿಗೆ ಇಪ್ಪತ್ತೈದು ಸಾವಿರ ಉಳಿಯುತ್ತೆ. navodaya ಕೋಚಿಂಗ್ ಏನಕ್ಕೆ ಇದು ಮಾಡಬೇಕು ಅಂದರೆ navodaya ಸ್ಕೂಲಿಗೆ ಸೇರ್ಕೊಳ್ಳಿ ಅಂತಲ್ಲ, maths ಇಂಪ್ರೂವ್ ಆಗುತ್ತೆ. ಆಲ್ರೆಡಿ ಹೇಳಿದ್ದೀನಲ್ಲ ಮ್ಯಾಮ್, ನೂರು ಜನ ಓದ್ತಾರೆ, ಗೌರ್ಮೆಂಟ್ ಸ್ಕೂಲಾರ ಮಕ್ಕಳಾಗಿರ್ಬೋದು, ಪ್ರೈವೇಟ್ ಸ್ಕೂಲ್ ಮಕ್ಕಳಾಗಿರ್ಬೋದು, ನೂರು ಜನ ಓದ್ತಾರೆ. ಐದನೇ ಕ್ಲಾಸಲ್ಲಿ ಎಪ್ಪತ್ತು ಜನಕ್ಕೆ ಡಿವಿಷನ್ ಲೆಕ್ಕ ಬರಲ್ಲ.
ಓಹೋ.
ಅದು fact, real fact. Last year survey ಮಾಡಿದ್ದಾರೆ.
ಹೌದು. ಹಾಂ.
ನೂರು ಜನ ಓದ್ತಾರೆ, ಪ್ರೈವೇಟ್ ಸ್ಕೂಲರ್ ಆಗಿರಲಿ ಗೌರ್ಮೆಂಟ್ ಸ್ಕೂಲರ್ ಆಗಿರಲಿ, ಐವತ್ತು ಜನ ಮಕ್ಕಳಿಗೆ ಐದನೇ ಕ್ಲಾಸ್ ಓದ್ತಾರೆ, ಐವತ್ತು ಜನ ಮಕ್ಕಳಿಗೆ ಎರಡನೇ ಕ್ಲಾಸ್ ಟೆಕ್ಸ್ಟ್ ಬುಕ್ ಓದಕ್ಕೆ ಬರಲ್ಲ.
ಹ್ಮ್ ಹ್ಮ್.
ಸೊ ಇದು ನಮ್ಮ ದೇಶದ ಶಿಕ್ಷಣದ ವ್ಯವಸ್ಥೆ.
ಹೌದು.
ಸೊ ಅದೆಲ್ಲ ಕ್ವಾಲಿಟಿ ಎಜುಕೇಷನ್ ಇಂಪ್ರೂವ್ ಆಗಲಿ ಅಂದ್ಬಿಟ್ಟು ಈ ಥರ ಆನ್ಲೈನ್ ಪಾಠ ಮಾಡಿ ಅಪ್ಲೋಡ್ ಮಾಡಿದ್ದೀನಿ. ಸೊ ಎಲ್ಲರೂ ಕೋಚಿಂಗ್ ಸೆಂಟರ್ ಹೋಗೋ ಅವಶ್ಯಕತೆ ಇಲ್ಲ, ಮನೇಲೇ ಕೂತ್ಕೊಂಡು ಪ್ರಾಕ್ಟೀಸ್ ಮಾಡ್ಬೋದು. ಇದೆಲ್ಲ ರಿಯಲ್ ಲೈಫ್ ಎಕ್ಸಾಂಪಲ್. ಅದಕ್ಕೆ ಜನಗಳಿಗೆ ಒಂದು ಸ್ವಲ್ಪ ಪೇರೆಂಟ್ಗೆ ಅರ್ಥ ಆಗಲಿ ಅಂದ್ಬಿಟ್ಟೆ ನಾನು ಇವತ್ತು ಇಲ್ಲಿ ಬಂದು ವಿಡಿಯೋ ಮಾಡ್ತಾ ಇದ್ದೀನಿ. ನಾನು ಏನಕ್ಕೆ ವಿಡಿಯೋ ಮಾಡ್ತಾ ಇದ್ದೀನಿ ಅಂದರೆ ಮ್ಯಾಮ್, ಗುಲ್ಬರ್ಗದಿಂದ ಅನಿಲ್ ಅಂತ ಒಬ್ರು ಫೋನ್ ಮಾಡಿದ್ರು.
ಹ್ಮ್.
ಮೋಸ್ಟ್ಲಿ ಹುಡುಗ ಅನ್ಸುತ್ತೆ, ಅವ್ರ ವಾಯ್ಸ್ ಎಲ್ಲ ನೋಡಿದ್ರೆ ಹುಡುಗ ಅಂತ ಅನ್ಸುತ್ತೆ.
ಹಾಂ.
School teacher school teacher degree ಮಾಡಿದ್ದಾರೆ.
School teacher. ಹ್ಮ್ ಹ್ಮ್.
ಫೋನ್ ಮಾಡ್ಬಿಟ್ಟು ಏನು ಹೇಳ್ತಾ ಇದ್ದಾರೆ ಅಂದರೆ, ಸರ್ ನೀವು ಆನ್ಲೈನಲ್ಲಿ ಪಾಠ ಮಾಡ್ತಾ ಇದ್ದೀರಲ್ಲ, ನೀವು ಆಫ್ಲೈನ್ ಆಫ್ಲೈನ್ ಅಂದರೆ ರೆಸಿಡೆನ್ಷಿಯಲ್ ತಂದು ಸೇರಿಸ್ಬೇಕು ನಿಮ್ಮ ಈ ಕೋಚಿಂಗ್ ಸೆಂಟ್ರಿಗೆ, ತೊಗೊಳ್ತೀರಾ ಸರ್ ಅಂತ ಕೇಳ್ತಾ ಇದ್ದಾರೆ.
ಹ್ಮ್. ಹ್ಮ್ ಹ್ಮ್.
ರೆಸಿಡೆನ್ಷಿಯಲ್ ಅಂದರೆ ಇಪ್ಪತ್ನಾಲ್ಕು ಗಂಟೆ ನಾವೇ ಊಟ ತಿಂಡಿ ಕೊಟ್ಕೊಂಡು ಮಕ್ಕಳನ್ನ ಪ್ರಿಪೇರ್ ಮಾಡಿ navodaya ಎಕ್ಸಾಮ್ ತಯಾರಿ ಮಾಡೋದು, ಆ ಥರ ಕೋಚಿಂಗ್ ಅಂತ.
ಹ್ಮ್ ಹ್ಮ್. ಹ್ಮ್.
ಇಮ್ಯಾಜಿನ್ ಮಾಡ್ಕೊಳ್ಳಿ, ಗುಲ್ಬರ್ಗದಿಂದ ಇಲ್ಲಿಗೆ ಬರ್ತೀವಿ ಅಂತ ಹೇಳ್ತಾ ಇದ್ದಾರೆ, ಅದು ಲಕ್ಷಾಂತರ ರೂಪಾಯಿ ಕೊಡೋಕ್ಕೂ ರೆಡಿ ಇದ್ದಾರೆ ಅಂತ.
ಹಾಂ, ಓಕೆ.
ಅದಕ್ಕೆ ಅವ್ರಿಗೆ ಏನು ಹೇಳಿದೆ ಅಂದರೆ, ಅವ್ರದ್ದು ಏನು ಕನ್ಸರ್ನ್ ಅಂದರೆ, ಅವ್ರ ಮನೇಲಿ ಅವ್ರೊಬ್ಬರೇ ಅಂತ ಓದಿರೋದು, ಡಿಗ್ರಿ ಮಾಡಿರೋದು.
ಓಹೋ.
ಅವ್ರ ಅಣ್ಣ ತಮ್ಮದಿರ್ ಮಕ್ಕಳು ಯಾರೂ ಇದು ಮಾಡಿಲ್ವಂತೆ, ಡಿಗ್ರಿ ಓದಿಲ್ಲ.
ಹ್ಮ್ ಹ್ಮ್.
ಅಟ್ಲೀಸ್ಟ್ ಈ ಹುಡುಗಿನಾರ, ಅಣ್ಣನ ಮಗಳು ಅನ್ಸುತ್ತೆ, ಈ ಹುಡುಗಿನಾರ ಓದಿಸ್ಬೇಕು ಅಂದ್ಬಿಟ್ಟು ಇಷ್ಟೊಂದು ಸರ್ಕಸ್ ಮಾಡ್ತಾ ಇದ್ದಾರೆ ಅವರು.
ಓಕೆ. ಹಾಂ ಹಾಂ.
mandya ಗಂಟ ಲಕ್ಷಾಂತರ ರೂಪಾಯಿ ಕೊಟ್ಟು ಇಷ್ಟು ದೂರ ಕಳ್ಸಕ್ಕೆ ರೆಡಿ ಇದ್ದಾರೆ.
ಸರ್, ಆ ಕಡೆ ಎಲ್ಲ ಇಲ್ವಾ navodaya ಥರ?
ಇದೆ ಸ್ವಲ್ಪ ದುಡ್ಡು ಫೀಸ್ ಎಲ್ಲ ಜಾಸ್ತಿ ಅಂತ ಅನ್ಸುತ್ತೆ, ಅದಕ್ಕೆ ಕೇಳಿದ್ದಾರೆ.
ಓ, ಜಾಸ್ತಿ. ಈಗ ನಿಮಗೆ ಒಂದು ಲಕ್ಷ ಕೊಡ್ತೀನಿ ಅಂತಿದಾರಲ್ಲ, ಅಲ್ಲಿ ವ್ಯವಸ್ಥೆ ಇಲ್ವಾ ಅಂತ ನಾನು ಕೇಳ್ತೀನಿ.
ಅಲ್ಲಿ ಇರುತ್ತೆ, ಗೊತ್ತಿಲ್ಲ ಅದೇನಕ್ಕೆ ಇಷ್ಟ ಆಯಿತು ಅವ್ರಿಗೆ, ಏನಕ್ಕೆ ಕಳಿಸ್ತೀನಿ ಅಂತ ಅಂದರೆ ಗೊತ್ತಾಗ್ಲಿಲ್ಲ.
ಹ್ಮ್. ಓಕೆ.
ಆಮೇಲೆ ಹೇಳ್ದೆ ಅವ್ರಿಗೆ, ಫೋನಲ್ಲಿ ಹೇಳ್ದೆ, ಅನಿಲ್ ಅವರೇ ನೀವೇನಾದ್ರು ವೀಡಿಯೋ ಏನಾದ್ರು ನೋಡ್ತಾ ಇದ್ರೆ ಪುನಃ ಇನ್ನೊಂದ್ಸಲ ನಿಮಗೆ ಫೋನಲ್ಲಿ ಏನು ಹೇಳ್ದೆ ಅದನ್ನೇ ಇವ್ರ ಮುಂದೆ ಹೇಳ್ತಾ ಇದ್ದೀನಿ. ಫೋನಲ್ಲಿ ಏನು ಹೇಳಿದೆ ಅಂದರೆ, ನೀವು ಆಲ್ರೆಡಿ ಟೀಚರಾಗಿ ವರ್ಕ್ ಮಾಡ್ತಾ ಇದ್ದೀರಿ ಯಾವುದೋ ಸ್ಕೂಲಲ್ಲಿ, ನೀವೇ navodaya ಕೋಚಿಂಗ್ ಶುರು ಮಾಡಿ, ನಿಮ್ಮ ಮನೇಲೋ ಅಕ್ಕಪಕ್ಕ ಎಲ್ಲಾರೋ ಒಂದು ಟೆರೆಸ್ ಮೇಲೋ ಅಥವಾ ಪಾಠಶಾಲೆಯಲ್ಲೇ ಎಲ್ಲೋ ಒಂದು ಕಡೆ navodaya ಕೋಚಿಂಗ್ ಶುರು ಮಾಡಿ.
ಹೌದು. ಹ್ಮ್. ಹ್ಮ್.
maths ಏನೋ ಕಷ್ಟ ಅನ್ಸೋ ಯೂಟ್ಯೂಬಲ್ಲಿ ಪಾಠ ಮಾಡಿ ಅಪ್ಲೋಡ್ ಮಾಡಿದ್ವಿ, ಯೂಟ್ಯೂಬಲ್ಲಿ ಪಾಠ ನೋಡ್ಕೊಂಡು ಮಕ್ಕಳು maths ನ ಪ್ರಾಕ್ಟೀಸ್ ಮಾಡಲಿ.
ಯೂಟ್ಯೂಬಲ್ಲಿ.
ಅವ್ರ ಕೆಲಸ ಇನ್ನೊಂದು ಚಾಪ್ಟರ್ ವೈಸ್ ಟೆಸ್ಟ್ ಕೊಡೋದು, ಚಾಪ್ಟರ್ ವೈಸ್ ಟೆಸ್ಟ್ ಕೊಡೋದು, ಕರೆಕ್ಷನ್ ಮಾಡೋದು, ಅಷ್ಟೇ ಕೆಲಸ.
ಓ, ಓಕೆ.
ಮೆಂಟಲ್ ಅಬಿಲಿಟಿ maths ಎಲ್ಲ, ಮೆಂಟಲ್ ಅಬಿಲಿಟಿ ಮತ್ತು ಪ್ಯಾಸೇಜ್ ಎಲ್ಲ ಮಕ್ಕಳೇ ಅರ್ಥ ಮಾಡ್ಕೊಂಡು ಮಾಡ್ತಾರೆ. ಇವ್ರದ್ದು ಏನು ಕೆಲಸ ಅಂದರೆ ಕೋಚ್ ಮಾಡೋದು ಜಸ್ಟ್ ಕರೆಕ್ಷನ್ ಮಾಡೋದು ಅಷ್ಟೇ.
ಕರೆಕ್ಷನ್ ಮಾಡೋದು, ಹೌದು.
ಅದೇ ರೀತಿ ಮಾಡೆಲ್ ಪೇಪರ್ ಈ ಥರ ಮಾಡಿದ್ರೆ ಅಲ್ಲಿಂದ ಗುಲ್ಬರ್ಗದಿಂದ ಇಲ್ಲಿಗೆ ಎಲ್ಲೂ ಬರೋ ಅವಶ್ಯಕತೆನೇ ಇಲ್ಲ.
ಬರೋ ಅವಕಾಶ ಹೌದು.
ಮನೇಲಿ ಅಲ್ಲೇ ಕೂತ್ಕೊಂಡು ಪ್ರಾಕ್ಟೀಸ್ ಮಾಡ್ಬೋದು, ಅವ್ರಿಗೂ ಜೀವನಕ್ಕೆ ಒಂದು ಸ್ವಲ್ಪ ಅನುಕೂಲ ಆಗುತ್ತೆ ಮತ್ತು ಲೋಕಲ್ ಮಕ್ಕಳಿಗೆಲ್ಲ ಇಂಪ್ರೂವ್ ಆಗುತ್ತೆ.
ಹೌದು.
ಕಡಿಮೆ ದುಡ್ಡಲ್ಲಿ ಮಕ್ಕಳದು maths ಇಂಪ್ರೂವ್ ಆಗುತ್ತೆ, ಪ್ಯಾಸೇಜ್ ಇಂಪ್ರೂವ್ ಆಗುತ್ತೆ, ಮೆಂಟಲ್ ಎಬಿಲಿಟಿ ಇಂಪ್ರೂವ್ ಆಗುತ್ತೆ.
ಹ್ಮ್. ಹೌದು.
ಸೊ ಅದೊಂದಿದೆ. ಈ ಮೂಲಕ ಏನು ಹೇಳ್ತಾ ಇದ್ದೀನಿ ಅಂದರೆ ಮ್ಯಾಮ್, ಇಲ್ಲ ಎಲ್ಲೂ ಕೋಚಿಂಗ್ ಸೆಂಟ್ರು ಕಳಿಸೋದಿಲ್ಲ. ನಿಮ್ಮ ಬಗ್ಗೆ ಕೇಳಿದ್ದೀನಿ, ನೀವು ಟ್ಯೂಷನ್ ಮಾಡ್ತಾರಂತೆ, ಟ್ಯೂಷನ್ ಮಾಡ್ತಾರೆ.
ಹಾಂ, ಹೌದು ಸರ್, ಟ್ಯೂಷನ್ ಮಾಡ್ತೀನಿ.
ಸುಮಾರು ಜನ ಪೇರೆಂಟ್ಸು ಡಿಗ್ರಿ ಮಾಡ್ಕೊಂಡಿರ್ತಾರೆ, ಎಸ್ ಎಲ್ ಸಿ ಮಾಡ್ಕೊಂಡಿರ್ತಾರೆ, ಪಿ ಯು ಸಿ ಮಾಡ್ಕೊಂಡಿರ್ತಾರೆ, ಸುಮಾರು ಜನ ಟ್ಯೂಷನ್ ಎಲ್ಲ ಮಾಡ್ತಾ ಇರ್ತಾರೆ. ಅವರೆಲ್ಲ ಪ್ರತಿಯೊಂದು ಗ್ರಾಮ ಪಂಚಾಯತಲ್ಲೂ navodaya ಕೋಚಿಂಗ್ ಸೆಂಟರ್ ಶುರು ಮಾಡಿ ಅಂತ ನಾನು ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಪ್ರತಿಯೊಂದು ಗ್ರಾಮ ಪಂಚಾಯತಿ, ಪ್ರತಿಯೊಂದು ಊರಲ್ಲೂ navodaya ಕೋಚಿಂಗ್ ಸೆಂಟರ್ ಶುರು ಮಾಡಿ ಅಂತ ಹೇಳ್ತಾ ಇದ್ದೀನಿ. ಏನಕ್ಕೆ ಅಂದರೆ ಮಕ್ಕಳದ್ದು ಲ್ಯಾಂಗ್ವೇಜ್ ಇಂಪ್ರೂವ್ ಆಗುತ್ತೆ. ಗ್ರಾಮೀಣ ಭಾಗದ ಮಕ್ಕಳು, ಅದರಲ್ಲಿ ಸರ್ಕಾರಿ ಸ್ಕೂಲ್ ಸ್ಕೂಲ್ ಮಕ್ಕಳು, ಕನ್ನಡ ಮೀಡಿಯಂ ಮಕ್ಕಳದೆಲ್ಲ ಲ್ಯಾಂಗ್ವೇಜ್ ಇಂಪ್ರೂವ್ ಆಗುತ್ತೆ, ಮೆಂಟಲ್ ಎಬಿಲಿಟಿ ಇಂಪ್ರೂವ್ ಆಗುತ್ತೆ, maths ಅಲ್ಲಂತೂ ಮಾಸ್ಟರ್ ಪೀಸ್ ಆಗ್ತಾರೆ.
ಹೌದು.
ಅದು ಹೇಳಿದ್ನಲ್ಲ, maths ಏನೋ ಕಷ್ಟ ಆಯಿತು ಅಂದರೆ ಮ್ಯಾಮ್ ಯೂಟ್ಯೂಬಲ್ಲಿದೆ, ಟಿ ವಿ ಈ ಥರ ತೋರಿಸಿ ಕೂರಿಸ್ಕೊಂಡು maths ಎಲ್ಲ ಇದ್ರಲ್ಲಿ ಕಂಪ್ಲೀಟ್ ಮಾಡಿ, ಮಿಕ್ಕಿದೆಲ್ಲ ಕರೆಕ್ಷನ್ ಮಾಡೋದು.
ಹೌದು, ಯೂಟ್ಯೂಬಲ್ಲಿ ನೋಡ್ಕೊಂಡು ಇದು ಮಾಡ್ಬೋದು. ಹ್ಮ್. ಹೌದು. ಓಕೆ.
ಬೇರೆ ಏನೇ ಗೈಡೆನ್ಸ್ ಇದ್ದು ಆಲ್ ಓವರ್ ಕರ್ನಾಟಕ ಯಾವುದೇ ಟೀಚರ್ ಯಾವುದೇ ಊರು ಇರಲಿ, ಯಾವುದೇ ಕೋಚಿಂಗ್ ಸೆಂಟ್ರ್ ಇರಲಿ, ಕೋಚಿಂಗ್ ಸೆಂಟ್ರ್ ಅಂತ ಏನು ಡಿಫ್ರೆನ್ಶಿಯೇಟ್ ಮಾಡಲ್ಲ, ಪ್ರತಿಯೊಂದಕ್ಕೂ ನಾನು ಹೆಲ್ಪ್ ಮಾಡ್ತೀನಿ. ಆದರೆ ಅಲ್ಲೇ ಗ್ರಾಮೀಣ ಭಾಗದ ಮಕ್ಕಳು ಆಚೆ ಹೋಗ್ಬಾರ್ದು, ಸಿಟಿಗೆ ಬಂದು ಕೋಚಿಂಗು ಸ್ಕೂಲು ಹೋಗ್ಬಾರ್ದು. ಸೊ ಅಲ್ಲೇ ಕೂತ್ಕೊಂಡು ಓದಬೇಕು. ಏನಕ್ಕೆ ಹೇಳ್ತಾ ಇದ್ದೀನಿ ಅಂದರೆ, ಡಾಕ್ಟರ್ ಮಂಜುನಾಥ್ ಕೇಳಿದಿರಲ್ಲ, ಹಾರ್ಟ್ ಸರ್ಜನ್, ಹಾರ್ಟ್ ಇದು ಜಯದೇವ ಅವರು ಏನೋ ಒಂದು ಕಳೆದ ಮೂರ್ನಾಲ್ಕು ವರ್ಷದಲ್ಲಿ ಆರು ಸಾವಿರ ಮಕ್ಕಳಿಗೆ ಹಾರ್ಟ್ ಆಪರೇಷನ್ ಮಾಡಿದಾರಂತೆ.
ಹಾಂ, ಗೊತ್ತು ಸರ್, ಹೌದು. ಗೊತ್ತು ಗೊತ್ತು ಸರ್.
ಇಮ್ಯಾಜಿನ್ ಮಾಡ್ಕೊಳ್ಳಿ, ಅದು ಗೊತ್ತಿದೆಯಲ್ಲ ನ್ಯೂಸಲ್ಲಿ.
ಹಾಂ, ಅದು ಗೊತ್ತಾಯ್ತು ಸರ್. ಹಾಂ, ಗೊತ್ತಿದೆ ಗೊತ್ತಿದೆ, ಹಾಂ.
ಸುಮಾರು ಮೂರ್ನಾಲ್ಕು ವರ್ಷದಲ್ಲಿ ಐದಾರು ಸಾವಿರ ಮಕ್ಕಳಿಗೆ ಹಾರ್ಟ್ ಆಪರೇಷನ್ ಚಿಕ್ಕ ಮಕ್ಕಳು ವಯಸ್ಸಿಗೆ.
ಹಾಂ, ಹೌದು.
ಏನಕ್ಕೆ ಬರ್ತಾ ಇದೆ ಅಂದರೆ ಮಕ್ಕಳು ಟ್ರಾವೆಲ್ ಟೈಮು, ಟ್ರಾವೆಲು ಸ್ಕೂಲ್ ಹೋಗಕ್ಕೆ ಎರಡು ಗಂಟೆ, ಬರೋಕ್ಕೆ ಎರಡು ಗಂಟೆ, ಟ್ರಾಫಿಕ್ ಬೆಂಗಳೂರು.
ಓ, ಟ್ರಾವೆಲ್. ಹ್ಞೂ. ಹೌದು.
ಅದರಲ್ಲೂ ಜಾಸ್ತಿ ಸಮಸ್ಯೆ ಇರೋದು ಬೆಂಗಳೂರು ಮಕ್ಕಳಿಗೆ.
ಹಾಂ ಹಾಂ.
ಸ್ಕೂಲ್ದು ಅರ್ಧ ಜೀವನ ಬಸ್ಸಲ್ಲೇ ಕಳೆದ್ಬಿಡ್ತಾರಂತೆ. ಆ ಸ್ಟ್ರೆಸ್ಸು, ಆ ಚಿಕ್ಕ ವಯಸ್ಸಿಂದನೇ ಅಷ್ಟೊಂದು ನಿದ್ದೆ ಮಾಡಲ್ಲ, ಸರಿಯಾಗಿ ಊಟ ಮಾಡಲ್ಲ, ಟ್ರಾವೆಲ್ ಮಾಡ್ತಾ ಇರ್ತಾರೆ, ಸ್ಟ್ರೆಸ್ಸು, ಎಜುಕೇಷನ್ ಸ್ಟ್ರೆಸ್, ಇದೆಲ್ಲ ಇದೆಲ್ಲ ಕಾರಣದಿಂದ ಮಕ್ಕಳಿಗೆಲ್ಲ ಚಿಕ್ಕ ವಯಸ್ಸಲ್ಲೇ ಹಾರ್ಟ್ ಪ್ರಾಬ್ಲಮ್ಸ್ ಎಲ್ಲ ಬರ್ತಾ ಇದೆಯಂತೆ.
ಹ್ಞೂ ಹ್ಞೂ ಹ್ಞೂ.
ಸೊ ಅದಕ್ಕೆ ಅವ್ರೇನು ಹೇಳ್ತಾ ಇದ್ದಾರೆ, ಸ್ಕೂಲ್ ಟೈಮಿಂಗ್ಸು ಹನ್ನೆರಡುವರೆ ಕ್ಲೋಸ್ ಮಾಡಿ ಕಳಿಸಿ ಅಂತ ಹೇಳ್ತಾ ಇದ್ದಾರೆ. ಹತ್ತರಿಂದ ಹನ್ನೆರಡುವರೆ ಸಾಕು ಅಂತ ಹೇಳ್ತಾರೆ.
ಹಾಂ ಹಾಂ.
ನನಗೆ ಅದು ಕೇಳ್ಬಿಟ್ಟು ಆಶ್ಚರ್ಯ ಆಯಿತು, ಇದೇನಕ್ಕೆ ಹಿಂಗೆ ಹೇಳ್ತಾ ಇದ್ದಾರೆ?
ಹಾಂ. ಸರ್, ಅಷ್ಟರಲ್ಲಿ ಎಜುಕೇಶನ್ ಕೊಡೋಕ್ಕಾಗುತ್ತಾ ಆ ಟೈಮಲ್ಲಿ?
ಅಲ್ಲ, ಅದು ಆರೋಗ್ಯಕ್ಕೆ ಹೋಲ್ಸ್ಕೊಂಡು ಅದು ಬೆಸ್ಟ್ ಅಂತ ಅನ್ಸುತ್ತೆ.
ಓ, ಹೌದು.
ಆರೋ ಮಕ್ಕಳು ಆರೋಗ್ಯ ವಿಷಯಕ್ಕೆ ಬಂದಾಗ ಅದು ಬೆಸ್ಟ್ ಅಂತ ಅನ್ಸುತ್ತೆ.
ಹಾಂ, ಅದು ಬೆಸ್ಟ್ ಅನ್ಸುತ್ತೆ.
ಅದು ಅವರು ಪ್ರಿಫರ್ ಮಾಡಿರೋದು ಚಿಕ್ಕ ಮಕ್ಳಿಗೆ, ಪ್ರೈಮರಿ ಸ್ಕೂಲ್ ಮಕ್ಕಳು, ನರ್ಸರಿ ಮಕ್ಕಳಿಗೆ ಅವ್ರಿಗೆ ಇದು ಮಾಡೋದು.
ಓ, ಚಿಕ್ಕ ಮಕ್ಳುಗಳಿಗೆ ಮಾತ್ರ. ಓಕೆ.
ಹೈಸ್ಕೂಲ್ ಮಕ್ಳಿಗೆ ಏನಿಲ್ಲ.
ಹ್ಞೂ ಹ್ಞೂ.
ಇವ್ರಿಗೆಲ್ಲ ಏನನ್ಸುತ್ತೆ, ಒಂದು ಇನ್ನೊಂದು ಎರಡು ಗಂಟೆ ಎಕ್ಸ್ಟ್ರಾ ಆದ್ರೆ ಸಾಕು, ಅವ್ರು ಹನ್ನೆರಡುವರೆ ಹೇಳಿದ್ರೆ ಎರಡೂವರೆ ಮಾಡೋಣ, ಆ ಥರ ಆದರೆ ಮಕ್ಕಳದು ಇದಾಗುತ್ತೆ.
ಎರಡೂವರೆ ಸಾಕು.
ಇವೆಲ್ಲ ನಾವು ನೋಡಿದ್ವಿ ಮಂಡ್ಯದಲ್ಲಿ ಮ್ಯಾಮ್, ಬೇರೆ ಕಡೆ ಎಲ್ಲ ಇಪ್ಪತ್ತು ಕಿಲೋಮೀಟರ್ ಹೋಗ್ತಾರೆ ಸ್ಕೂಲ್ ಹೋಗೋಕೆ ಮಕ್ಕಳು.
ಹೌದು. ಹ್ಮ್, ಹೌದು ಸರ್.
ಹೋಗಿ ಇಪ್ಪತ್ತು ಕಿಲೋಮೀಟ್ರ್, ಬರೋಕೆ ಇಪ್ಪತ್ತು ಕಿಲೋಮೀಟ್ರ್,
ಬರಕ್ ಸರ್,
ಕಿಲೋಮೀಟ್ರ್.
ಇಮ್ಯಾಜಿನ್ ಮಾಡ್ಕೊಳ್ಳಿ.
ಮಂಡ್ಯದಿಂದ ಐಶ್ವರ್ಯಾಗೂ ಹೋಗೋರು ಇದ್ದಾರೆ.
ಹಾಂ
ಐಶ್ವರ್ಯಾಗೂ ಹೋಗ್ತಾರೆ. ಎಲ್ಲಿ ಅದು ಇದ್ರ ಹತ್ರ, ಮದ್ದೂರ್ ಹತ್ರ ಇರೋದು, ಅಲ್ಗೂ ಹೋಗ್ತಾ ಇದ್ದಾರೆ.
ಹಾಂ ಒಂದೂವರೆ ಗಂಟೆ ಎರಡೂವರೆ ಗಂಟೆ ಸ್ಕೂಲ್ಗೆ ಹೋಗೋಕೆ, ಬರೋಕೆ ಒಂದೂವರೆ ಗಂಟೆ.
ಹಾ
ಆ ಬಸ್ದು ಫೀಸ್ ಗೊತ್ತಾ? ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ, ಇಪ್ಪತ್ತು ಸಾವಿರ ಫೀಸು ಬಸ್ಸು ಕೊಡ್ತಾ ಇದ್ದಾರೆ, ಅದ್ರ ಜೊತೆಗೆ ಸ್ಕೂಲ್ ಫೀಸು.
ಹಾ, ಹೌದು ಸರ್.
ಸೊ ಇದೆಲ್ಲ ಅವಾಯ್ಡ್ ಮಾಡ್ಬೋದು ಗ್ರಾಮೀಣ ಭಾಗದ ಮಕ್ಕಳು. ಅದ್ರಲ್ಲೂ ಗೌರ್ಮೆಂಟ್ ಸ್ಕೂಲು ಕನ್ನಡ ಮೀಡಿಯಂ ಓದ್ತಾರೋ ಮಕ್ಳೇನಾರ ಈ ಥರ ಪ್ರತಿಯೊಂದು ಇದೆಲ್ಲ ನಾನು ಒಬ್ಬನ ಕೈಲೇ ಮಾಡೋಕ್ಕಲ್ಲ. ನಿಮ್ಮಂಥ ಟೀಚರ್ಸ್ ಈ ಥರ ಟ್ಯೂಷನ್ ಮಾಡ್ತಾ ಇದ್ದೀರಾ, ಪೇರೆಂಟ್ಸ್ ಇರ್ತೀರಾ, ಡಿಗ್ರಿ ಮಾಡಿರ್ತೀರಾ, ನೀವೆಲ್ಲ ಕೂತ್ಕೊಂಡು ಕೋಚಿಂಗ್ ಸೆಂಟರ್ ಓಪನ್ ಮಾಡಿ ಟ್ಯೂಷನ್ ಮಾಡಿ.
ಹೌದು. ಹ್ಮ್ ಹ್ಮ್.
ಜಸ್ಟ್ maths ನಾನು ಪಾಠ ಮಾಡ್ತೀನಿ, ಮಿಕ್ಕಿದೆಲ್ಲ ನೀವು ಕರೆಕ್ಷನ್ ಮಾಡ್ಕೊಂಡು ಗೈಡೆನ್ಸ್ ಮಾಡಿ. ಸೊ ಇದೆಲ್ಲ ಅವಾಯ್ಡ್ ಮಾಡ್ಬೋದು. ಒಂದು navodaya ಕೋಚಿಂಗು, ಇನ್ನೊಂದು ಸ್ಕೂಲ್ ಸಿಸ್ಟಮ್ ಎಲ್ಲ ಎಜುಕೇಷನ್ ಎಲ್ಲ ಬದಲಾಯಿಸ್ಬೋದು.
ಹಾಂ ಹಾಂ ಹಾಂ.
ಸೊ ಅದಕ್ಕೋಸ್ಕರನೇ ಈ ಥರ ಎಲ್ಲ ವಿಡಿಯೋ ಮಾಡ್ತಾ ಇರೋದು. ಎಲ್ ಕೆ ಜಿಯಿಂದ ಎಸ್ ಎಲ್ ಸಿವರೆಗೂ ಸಪೋರ್ಟ್ ಮಾಡ್ತೀನಿ. ಎಲ್ಲ ಎಲ್ಲ ಹೋಗಿದ್ದು ಬೈಜೂಸು, ಅದು ದೊಡ್ಡ ದೊಡ್ಡ ಕೋಚಿಂಗ್ ಸೆಂಟರ್ ಇದೆ, ಲಕ್ಷಾಂತರ ಕೊಟ್ಟು ಇದು ಮಾಡೋದ್ಕಿಂತ ಮಕ್ಕಳನ್ನ ಹಳ್ಳಿಗಳಲ್ಲೇ ಪ್ರಾಕ್ಟೀಸ್ ಮಾಡ್ಬೋದು, ಹಳ್ಳಿಗಳಲ್ಲೇ ಕ್ವಾಲಿಟಿ ಎಜುಕೇಷನ್ ಕೊಡ್ಬೋದು.
ಹಾಂ. ಹೌದು. ಹ್ಮ್.
ನಿಮಗೆಲ್ಲ ಗೊತ್ತಿದಿಲ್ಲ ಮ್ಯಾಮ್, ಎಷ್ಟಿದೆ ಸೀಟು? ಎಂಬತ್ತು ಸೀಟ್ ಇದೆ navodaya ಮಂಡ್ಯದಲ್ಲಿ, ಎಲ್ಲ ಕಡೆ ಎಂಬತ್ತೇ ಇರೋದು.
ಹಾಂ ಹಾಂ ಹಾಂ.
ಎಕ್ಸಾಮ್ ಬರೀತಾ ಇರೋದು ಮೂರು ಸಾವಿರದ ನೂರ ಎಂಬತ್ತೇಳು ಜನ ಏನೋ ಬರ್ದಿದ್ದಾರೆ.
ಹೌದು ಸರ್. ಹ್ಮ್.
ಕ್ವಾಲಿಫೈ ಆಗದೆ ಎಂಬತ್ತು, ಎಷ್ಟೇ ಸರ್ಕಸ್ ಮಾಡಲಿ ಕ್ವಾಲಿಫೈ ಆಗದೆ ಎಂಬತ್ತು. ಮಿಕ್ಕಿದ ಮಕ್ಕಳೆಲ್ಲ ಏನು ಮಾಡಬೇಕು?
ಅದ್ ನಿಜ. ಹೌದು.
ಅವರೆಲ್ಲ ಏನು ಮಾಡ್ತಾ ಇದ್ದೀನಿ ಅಂದರೆ, ಆ ಮಕ್ಕಳೆಲ್ಲ ಏನು ಯೋಚನೆ ಮಾಡಕ್ಕೆ ಹೋಗ್ಬೇಡಿ. ಗೌರ್ಮೆಂಟ್ ಸ್ಕೂಲ್ ಯಾವ್ಯಾವ ಸ್ಕೂಲಲ್ಲಿ ಓದ್ತಾ ಇದ್ದಾರೋ ಅದೇ ಸ್ಕೂಲಲ್ಲಿ ಓದ್ಬೇಡಿ.
ಓಕೆ.
navodaya ಸ್ಕೂಲಲ್ಲಿ C B S C N C R T book ಇದೆಯಲ್ಲ, ಏನು ಪಾಠ ಮಾಡ್ತಾರೆ ನಾನು ಯೂಟ್ಯೂಬಲ್ಲಿ ಪಾಠ ಮಾಡ್ತೀನಿ.
ಹ್ಮ್.
ಎಲ್ ಕೆ ಜಿಯಿಂದ ಎಸ್ ಎಲ್ ಸಿವರೆಗೂ navodaya ಸ್ಕೂಲಲ್ಲಿ ಏನು ಪಾಠ ಮಾಡ್ತಾರೆ ಅದೇ ಪಾಠನ maths ಸೈನ್ಸ್ ನಾನು ಯೂಟ್ಯೂಬಲ್ಲಿ ಪಾಠ ಮಾಡ್ತೀನಿ. ಗೌರ್ಮೆಂಟ್ ಸ್ಕೂಲ್ ಕಳಿಸಿ ಎಲ್ಲ ಮಕ್ಕಳನ್ನು, ಗೌರ್ಮೆಂಟ್ ಸ್ಕೂಲ್ ಪೂರ್ತಿ ಎಲ್ಲ ಗೌರ್ಮೆಂಟ್ ಸ್ಕೂಲು ಕಳಿಸಿ ನಾನು ಪಾಠ ನಾನು ಮಾಡ್ತೀನಿ.
ಹೌದು.
ಪಾಠ ಹೆಂಗೆ ಅಂದರೆ ಈ ಥರ ಅಪ್ಲೋಡ್ ಮಾಡಿರ್ತೀನಿ, ಆನ್ ಮಾಡಿ maths ಸೈನ್ಸ್ ಮಾತ್ರ ಆನ್ ಮಾಡಿ, ಮಿಕ್ಕಿದೆಲ್ಲ ಎಲ್ಲ ಟೀಚರ್ಸು ಡಿಗ್ರಿ ಮಾಡಿರೋ ಯಾರೋ ಪೇರೆಂಟ್ಸ್ ಎಲ್ಲ ಎಕ್ಸ್ಪ್ಲೇನ್ ಮಾಡ್ಬೋದು.
ಆನ್ಲೈನ್. ಹ್ಮ್. ಓಕೆ.
ಸೊ ಈ ರೀತಿ ಆಲ್ ಓವರ್ ಕರ್ನಾಟಕ ಪ್ರತಿಯೊಂದು ಗ್ರಾಮ ಪಂಚಾಯತಿಲೂ ಮಕ್ಕಳದು ಕ್ವಾಲಿಟಿ ಎಜುಕೇಷನ್ ಇಂಪ್ರೂವ್ ಮಾಡ್ಬೋದು.
ಹ್ಮ್.
ಇಲ್ಲೆಲ್ಲ ಚೆನ್ನಾಗಿದೆ. ಇದು ತಗ್ಗಳ್ಳಿ ಗೌರ್ಮೆಂಟ್ ಸ್ಕೂಲೆಲ್ಲ
ಹಾಂ ಸರ್,
ಹೌದು ಸರ್,
ಹೋಗಿದ್ನಲ್ಲ, ತುಂಬಾನೇ
ಚೆನ್ನಾಗಿ.
ಚೆನ್ನಾಗಿದೆ.
ಹೌದು ಸರ್.
ಚೆನ್ನಾಗಿದೆ ಗೌರ್ಮೆಂಟ್ ಸ್ಕೂಲ್.
ಹ್ಮ್.
ನಾನು ತುಂಬ ಖುಷಿ ಆಗುತ್ತೆ, ಇನ್ಸ್ಪೈರ್ ಆಯಿತು.
ಹ್ಞೂ ಸರ್, ನೀವು ಬುಕ್ಸ್ ಎಲ್ಲ ಕೊಟ್ಟಿದ್ದೀರಾ, ನಮಗೂ ಖುಷಿ ಆಯ್ತು ಸರ್.
ಹಾಂ ಸರ್.
ಎಲ್ಲಾ ಮಕ್ಳಿಗೂ ಕೊಟ್ಟಿದ್ದೀರಂತಲ್ಲ.
ಹಾಂ, ಯಾರು navodaya ಕೋಚಿಂಗ್ ಹೋಗ್ತಾ ಇಲ್ಲ, ಎಲ್ಲ ಮಕ್ಕಳು ಮನೇಲೇ ಕೂತ್ಕೊಂಡು ಪ್ರಾಕ್ಟೀಸ್ ಮಾಡಿ
ಹಾ ಹೌದು, ಎಲ್ಲರಿಗೂ ಕೊಟ್ಟಿದ್ದೀರಾ.
ಹ್ಞೂ ಸರ್.
ಅಂದ್ಬಿಟ್ಟು ಕೊಟ್ಟಿದ್ವಿ.
ಹ್ಮ್.
ಆ ಥರ
ನಿಮ್ಮಿಂದ ಸ್ವಲ್ಪ ಹೆಲ್ಪ್ ಆಗ್ತಿದೆ ಈಗ.
ಏನಿಲ್ಲ, ಆ ಥರ ಅದೇ ಪ್ರತಿಯೊಂದು ಗ್ರಾಮ ಪಂಚಾಯತಿ ಮಟ್ಟದಲ್ಲೂ ನಿಮ್ಮಂಥ ಪೇರೆಂಟ್ಸು ಒಂದು ಸ್ವಲ್ಪ ಜವಾಬ್ದಾರಿ ತಗೋಬೇಕು.
ಹೌದು.
ಹ್ಞೂ.
ಎಕನಾಮಿಕಲಿ ಇಂಪ್ರೂವ್ ಆಗ್ತಾರೆ ಆ ಪೇರೆಂಟ್, ಎಕನಾಮಿಕಲಿ ಹೆಲ್ಪ್ ಆಗುತ್ತೆ, ಮಕ್ಳಿಗೂ ಅನುಕೂಲ ಆಗುತ್ತೆ.
ಓಕೆ.
ಹ್ಞೂ ಸರ್.
ಅವರೆಲ್ಲ ಇಂಗ್ಲೀಷಲ್ಲಿ ಎಷ್ಟು ಚೆನ್ನಾಗಿ ಓದ್ತಾ ಇದ್ದಾರೆ ಅಂತ.
ಹ್ಮ್, ಹೌದು ಸರ್, ಪರವಾಗಿಲ್ಲ, ಆಕು ಈಕು ಇಂಪ್ರೂವ್ ಆಗಿದ್ದಾರೆ.
ಹ್ಞೂ ಹ್ಞೂ ಎಲ್ಲ ಪಿ ಡಿ ಎಫ್ ನೋಟ್ಸ್ ಎಲ್ಲ ಪ್ರತಿಯೊಂದು ಇದೆ. ಎಲ್ಲ ಯೂಟ್ಯೂಬಲ್ಲಿ ಎಲ್ಲೂ ನನಗೆ ಫೋನ್ ಮಾಡಿ ಕೇಳೋಷ್ಟೇ ಇಲ್ಲ, ಸರ್
ಓ.
ಹ್ಞೂ ಸರ್.
ನಾ ಆ ನೋಟ್ಸ್ ಕೊಡಿ ಈ ನೋಟ್ಸ್ ಕೊಡಿ ಅಂತ ಫೋನ್ ಮಾಡೋಷ್ಟೇ ಇಲ್ಲ. ಎಲ್ಲ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕ್ಲಿಕ್ ಮಾಡಿದ್ರೆ ಡೌನ್ಲೋಡ್ ಮಾಡ್ಕೊಂಡು ಪ್ರಿಂಟ್ ತೊಗೊಂಡು ಪ್ರಾಕ್ಟೀಸ್ ಮಾಡ್ಬೋದು.
ಈಗ ನಮ್ಗಳಿಗೂ ಯೂಸ್ ಆಗುತ್ತೆ ಸರ್. ಈಗ ನಾವು ನೋಡ್ತಾ ಇದ್ರೆ ನಮಗೂ ಅರ್ಥ ಆಗುತ್ತೆ. ಈಗ ನಾವು ಸುಮಾರು ನಾವು ಹೇಳ್ಕೊಡ್ಬೋದು.
ಹ್ಞೂ
ಈಗ ಈಗ ಒಂದು ಎಕ್ಸಾಂಪಲ್ ನಾವು ನೋಡ್ಕೊಂಡ್ರೆ ಇನ್ನೊಂದು ನಾವು ಹೇಳ್ಕೊಡ್ಬೋದು.
ಹ್ಞೂ ಹ್ಞೂ ಹ್ಞೂ
ಆ ತರ ಯೂಸ್ ಆಗ್ತಿದೆ. ಯೂಟ್ಯೂಬ್ ಅಲ್ಲಿ ನೀವು ಅಪ್ಲೋಡ್ ಮಾಡೋದ್ ಮಾಡಿದಿರಲ್ವಾ, ಈಗ ನಾವು ನೋಡ್ಕೊಂಡು ನಾವು ಪಾಠ ಮಾಡ್ಬೋದು.
ಹ್ಞೂ
ಚೆನ್ನಾಗಿದೆ maths ಎಲ್ಲ ನಮ್ಗೆ. ನಾನು ನಮ್ಮ ಹಸ್ಬೆಂಡ್ ಇಬ್ರು ಎರಡ್ ದಿನ ನಾವು ತಗೊಂಡಿದೀವಿ ಕೋಚಿಂಗು.
<laughs> ಆನ್ಲೈನ್ ಅಲ್ಲ.
ಹ್ಮ್ ಅವರು ಹೇಳಕ್ಕೆ ಆನ್ಸರು, ನಾನು ಹೇಳಕ್ಕೆ, ಆ ತರ ಚೆನ್ನಾಗಿ ಇದಿದೆ.
ಹ್ಞೂ ಹ್ಞೂ
ಅಂದ್ರೆ ಇದು ಅರ್ಥ ಮಾಡ್ಕೊಳ್ಳೋರ್ ಆಗ್ಬೇಕು.
ಹ್ಞೂ
ಇಷ್ಟು ಚೆನ್ನಾಗಿದೆ ಲೆಕ್ಕಗಳದು.
ಹ್ಞೂ
ನಾವ್ ಒಂದೆರಡು ಲೆಕ್ಕ ಎಕ್ಸಾಂಪಲ್ ನೋಡಿದ್ವಿ, ಆಮೇಲೆ ಗೊತ್ತಾಯ್ತು ಇದು ಯಾವ ತರ ಇದೆ ಅಂತ.
ಹ್ಞೂ ಹ್ಞೂ ಸೊ ಅದೇನಾಗುತ್ತೆ ಮ್ಯಾಮ್, ಒಂದು ಎರಡು ವರ್ಷ ಈ ಥರ ಯೂಟ್ಯೂಬಲ್ಲಿ ಮಕ್ಳ ಜೊತೆಲಿ ಕೂತ್ಕೊಂಡು ನೀವು
ಹ್ಮ್. ಹಾ.
ಹ್ಞೂ, ಸರಿ ಸರ್.
ನೋಡ್ಕೊಂಡು ಗೈಡ್ ಮಾಡಿದ್ರೆ ಎಲ್ಲೂ ಕೋಚಿಂಗೇ ಬೇಕಾಗಿಲ್ಲ.
ಹೌದು. ಹೌದು.
ಬೇಕಾಗಿಲ್ಲ.
ಇಲ್ಲೇ ಇದ್ರಲ್ಲಿ ನಾಲ್ಕು ಜನದಲ್ಲಿ ಒಬ್ರು ಏನಾರು ಪಾಸ್ ಆಗ್ಬಿಟ್ರೆ ಮುಗ್ದೋಯ್ತು, ಎಲ್ಲ ಇಲ್ಲೇ ಇದು ಮಾಡ್ಬೋದು.
ಹ್ಮ್, ಹೌದು ಸರ್.
ಆ ಥರ ಡಿಸೆಂಟ್ರಲೈಸೇಷನ್ ಏನಂದ್ರೆ ವಿಕೇಂದ್ರೀಕರಣ ಥರ ಮಾಡ್ಬೋದು.
ಹ್ಮ್. ಹೌದೌದು.
ಈ ಟ್ರಾವೆಲ್ ಮಾಡೋದು ತಪ್ಪಿಸ್ಬೇಕು ಮಕ್ಕಳು. ಹಳ್ಳಿ ಮಕ್ಕಳು ಸಿಟಿಗೆ ಹೋಗ್ಬಾರ್ದು ಪಾಠಕ್ಕೋಸ್ಕರ.
ಹೌದು ಸರ್, ಅದ್ ನಿಜ. ಈಗ ಎಲ್ಲಿ ಬೆಳಿಗ್ಗೆ ಟ್ವೆಂಟಿ ಮಿನಿಟ್ಸ್ ಬೇಕು, ಈಗ ಇಲ್ಲಿಂದ ಅಲ್ಲಿಗೆ ಬರ್ತಾರೆ ಅಂದ್ರೆ ಟ್ವೆಂಟಿ ತರ್ಟಿ ಮಿನಿಟ್ಸ್ ಬೇಕು, ಆ ಕಡೆಯಿಂದ ತರ್ಟಿ
ಹ್ಞೂ
ಮತ್ತೆ ಆ ಕಡೆ
ಮಿನಿಟ್ಸ್.
ಕೋಚಿಂಗು, ಸ್ಕೂಲು, ಟ್ಯೂಷನ್
ಹಾ, ಹೌದು.
ಟ್ಯೂಷನ್
ಅಂದ್ಬಿಟ್ಟು ಟ್ರಾವೆಲೇ ಮಾಡಬಾರ್ದು ಮಕ್ಕಳು.
ಹಾ ಹಾ.
ಸೊ ಒಂದೊಂದು ಊರಲ್ಲಿ ಒಬ್ಬ
ಇಲ್ಲ ಸರ್, ನಾವ್ ಹಂಗ್ ಅನ್ಕೊಂಡೇನೆ ಗೌರ್ಮೆಂಟ್ ಸ್ಕೂಲ್ ಹಾಕಿದ್ದು.
ಹ್ಞೂ
ಇಲ್ಲೂ ಇಂಪ್ರೂವ್ ಮಾಡಿದ್ದಾರೆ, ಈಗ ತುಂಬಾ ಇಂಪ್ರೂವ್ ಆಗಿದೆ ಗೌರ್ಮೆಂಟ್
ಹ್ಞೂ
ಇಲ್ಲೂ ತುಂಬಾ
ಸ್ಕೂಲು.
ಹ್ಞೂ
ಇಂಪ್ರೂವ್ ಮಾಡುತ್ತೆ ಸರ್.
ಹಂಗಾಗಿ ನಾವ್ ಇಲ್ಲೇ ಎಜುಕೇಶನ್ ಚೆನ್ನಾಗಿದೆ ಇಲ್ಲೂನು.
ಹ್ಞೂ
ಈಗ ನೀವು ಸ್ವಲ್ಪ ಎಲ್ಲ ಇದ್ ಮಾಡ್ತಾ ಇದೀರಾ, ನಮ್ಗೆ ಇದು ಖುಷಿ ಆಯ್ತು.
ಹ್ಞೂ
ಅಂದ್ರೆ ಎಲ್ಲೂ ಹೊರ್ಗಡೆ ಕಳಿಸ್ತಾ ಇಲ್ವಲ್ಲ ಅದು ಅನ್ನೋದೊಂದು ಖುಷಿ. ಏನ್ mandya ಟ್ಯೂಷನ್ ಮಾತ್ರ ಬರ್ತಾರೆ, ಎಲ್ಲೂ ಹೋಗಲ್ಲ ಸರ್.
ಹ್ಞೂ ಹ್ಞೂ ಯಾವ ಮಕ್ಕಳು ಎಲ್ಲೂ ಆಚೆನೇ ಬರಬಾರ್ದು, ಸ್ಕೂಲ್ಗೆ ಆಗಲಿ ಟ್ಯೂಷನ್ಗೆ ಆಗಲಿ ಆಚೆ ಬರಬಾರ್ದು.
ಹೌದು. ಬಟ್ ನಮ್ ಜನಗಳೇನು ಅಂದ್ರೆ ಇದು ಐಸ್ ಇದ್ರ ಸ್ಕೂಲು ಇಲ್ಲಿ mandya ಹಾಕ್ಬೇಕು mandya ಹಾಕ್ಬೇಕು ಅಂತ ಅಂದ್ಬಿಟ್ಟು ಅವರೆಲ್ಲ mandyaಕ್ಕೆ ಸೇರಿಸ್ತಾ ಇದಾರೆ.
ಯಾವ ಸಿಲೆಬಸ್ ಏನಿಲ್ಲ ಮ್ಯಾಮ್, ಏನಿಲ್ಲ ಸಿಲೆಬಸ್.
<chuckles> ಹೌದು.
ಈಗ ಆಗಿದೆಯಲ್ಲ maths, ಇದೆಲ್ಲ ಸಿಲೆಬಸ್ಸು ಕಂಪ್ಲೀಟ್ ಆಗಿರುತ್ತೆ. navodaya maths ಪ್ಯಾಸೇಜ್ ಎಲ್ಲ ಹೋದ್ರೆ ಯಾವ I C S C ಆಗಿರ್ಬೋದು, C B S C syllabus ಆಗಿರ್ಬೋದು, ಎಲ್ಲ ಸಬ್ಜೆಕ್ಟು ಓದಿ ಆನ್ಸರ್ ಮಾಡೋ ಲೆವೆಲ್ ಇರ್ತಾರೆ ಮಕ್ಕಳು.
ಹಾ ಹಾ. ಹ್ಮ್ ಹ್ಮ್. ಹೌದು.
ಜಸ್ಟ್ ಇದೊಂದು ಕೋರ್ಸ್ ಕಂಪ್ಲೀಟ್ ಆದರೆ.
ಇಲ್ಲ ಸರ್, ಹೀಗೆ ಈಗೊಂದು ಮಂತ್ ಅಲ್ಲಿ ಯಾರೋ ಟೆಸ್ಟ್ ಮಾಡಿದ್ರು, ಚೆನ್ನಾಗಿ ಎಲ್ಲದಕ್ಕೂ ಆನ್ಸರ್ ಮಾಡ್ದ.
ಹ್ಞೂ ಹ್ಞೂ ಹ್ಞೂ
ಅವನು ಯುವ ಮತ್ತೆ ಇನ್ನೊಂದ್ ಹುಡ್ಗನ್ ತಗೊಂಡ್ರು.
ಹ್ಞೂ
ಇವ ಆ ಹುಡ್ಗನ್ ತಗೊಂಡ್ ಇಬ್ರುನು ಇದ್ ಮಾಡಿದ್ರಲ್ಲ, ಚೆನ್ನಾಗಿ ಎಲ್ಲದಕ್ಕೂ ಆನ್ಸರ್ ಚೆನ್ನಾಗ್ ಮಾಡ್ದ.
ಹ್ಞೂ ಹ್ಞೂ
ಅವ್ರ ಅದ್ನೇ ಅಂತ ಇದ್ರು, maths ಅಲ್ಲಿ ಚೆನ್ನಾಗಿ ಇದ್ ಮಾಡ್ತಾ ಇದ್ದಾನೆ.
ಹ್ಞೂ
ಆಮೇಲೆ ನನ್ ತಮ್ಮನು ಕ್ವಶನ್ ಕೇಳ್ದ ಎಲ್ಲಾನುವೆ, ಎಲ್ಲದಕ್ಕೂ ಆನ್ಸರ್ ಮಾಡವ್ನೆ.
ಹ್ಞೂ ಹ್ಞೂ
maths ಫುಲ್ ಒಂದು ಬಿಟ್ಟಿಲ್ಲ, ಎಲ್ಲದಕ್ಕೂ ಆನ್ಸರ್ ಮಾಡ್ದ.
ಹ್ಞೂ ಹ್ಞೂ
ನಮ್ಗೂ ಒಂದ್ ಸ್ವಲ್ಪ ಖುಷಿ ಆಯ್ತು, ಪರವಾಗಿಲ್ವಲ್ಲ ಎಲ್ಲದಕ್ಕೂ ಚೆನ್ನಾಗಿ ಆನ್ಸರ್ ಮಾಡ್ತಾವನಲ್ಲ ಅನ್ಕೊಂಡು.
ಹ್ಞೂ ಹ್ಞೂ
ಅಲ್ಲಲ್ಲೇ ಟೆಸ್ಟ್ ಮಾಡ್ತಾ ಇರ್ತಾರೆ ನನ್ ತಮ್ದಿರು.
ಹ್ಞೂ ಹ್ಞೂ
ಹೋಗ್ತಿರ್ತೀವಲ್ಲ ರಜಕ್ಕೆ ಊರ್ಗ್ ಹೋದಾಗ ಕೇಳ್ತಾರೆ ಇವನನ್ನ, ಆ ಏನೋ ಇದೇ ಇದಕ್ಕೇನ್ ಆನ್ಸರ್ ಇದಕ್ಕೇನ್ ಆನ್ಸರ್ ಅಂದ್ರೆ ಎಲ್ಲ ಫಟ ಫಟ ಅಂತ ಹೇಳ್ತಾನೆ.
ಹ್ಞೂ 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 ಆ ಥರ ಮ್ಯಾಮ್ ಯಾರು ಸ್ವಲ್ಪ ಈ ಥರ ಯಾರು ಒಂದು ಸ್ವಲ್ಪ ರೆಸ್ಪಾನ್ಸಿಬಿಲಿಟಿ ತೊಗೊಂಡ್ರು ಧಾರಾವಾಹಿ ಥರ ನೋಡ್ಬೋದು.
ಹಾ.
ಧಾರಾವಾಹಿ ಬದಲು ನೋಡ್ತಾರೆ,
ಆ, ಹೌದು ಸರ್.
ನಾವ್ ನೋಡೋದೇ ಇಲ್ಲ ಬಿಡಿ ಸರ್.
ಧಾರಾವಾಹಿ ಬದಲು ಈ ಥರ ಅಂದ್ಕೊಂಡು ಪೇರೆಂಟ್ ಒಂದು ಸ್ವಲ್ಪ ಇದಾಗುತ್ತಾರೆ, ಇಂಪ್ರೂವ್ ಆಗ್ತಾರೆ, ಮಕ್ಕಳಂತೂ ಮಾಸ್ಟರ್ ಪೀಸ್ ಆಗ್ಬಿಡ್ತಾರೆ.
ಹ್ಮ್. ಆ, ಹೌದು.
ಅದಕ್ಕೋಸ್ಕರ ಎಲ್ಲ ಗ್ರಾಮ ಪಂಚಾಯತಲ್ಲೂ ಇದು ಮಾಡ್ಬೋದು.
ಹಾ.
ಏನಿಲ್ಲ, ಅಕಸ್ಮಾತ್ ಎಲ್ಲ ಗ್ರಾಮ ಪಂಚಾಯತಿ ಮಟ್ಟದಲ್ಲೂ ಪ್ರತಿಯೊಂದು ಊರಲ್ಲೂ ಈ ಥರ ಯಾರು ಪೇರೆಂಟ್ಸ್ ಏನಾರ ರೆಸ್ಪಾನ್ಸಿಬಿಲಿಟಿ ತೊಗೊಂಡು navodaya ಕೋಚಿಂಗ್ ಏನಾರು ಶುರು ಮಾಡಿದ್ರೆ ಕಂಪ್ಲೀಟ್ ನಾನು ನಿಮಗೆ ಸಪೋರ್ಟ್ ಪ್ರೊವೈಡ್ ಮಾಡ್ತೀನಿ. ಯಾವುದೇ ಇರ್ಬೋದು, ಪಿ ಡಿ ಎಫ್ ನೋಟ್ಸ್ ಆಗಿರ್ಬೋದು, ಆನ್ಲೈನ್ ಕ್ಲಾಸಸ್ ಆಗಿರ್ಬೋದು, ಯಾವುದೇ ಇದ್ರೂ ನಾನು ಕಂಪ್ಲೀಟಾಗಿ ಸಪೋರ್ಟ್ ಮಾಡ್ತೀನಿ. ದಯವಿಟ್ಟು ಎಲ್ಲ ಶುರು ಮಾಡಿ, ಮಕ್ಕಳದು ಗ್ರಾಮೀಣ ಮಕ್ಕಳದು ಕ್ವಾಲಿಟಿ ಎಜುಕೇಷನ್ ಇಂಪ್ರೂವ್ ಆಗಲಿ. ಏನಿಲ್ಲ ನೋಡಿ, ಈ ಥರ ಒಂದು ಬುಕ್ ತೊಗೊಳ್ಳೋದು, ಪ್ರಿಂಟ್ಔಟ್ ತೊಗೊಳ್ಳೋದು ಬುಕ್ಕು, ಆಯಿತಾ? ಈ ಥರ ಎರಡು ಎರಡು ಬುಕ್ ತೊಗೊಳ್ಳೋದು, ಒಂದೇ ಬುಕ್ನ ಎರಡು ಪ್ರಿಂಟ್ಔಟ್ ತೊಗೊಳ್ಳೋದು. ಒಂದರಲ್ಲಿ ಯೂಟ್ಯೂಬಲ್ಲಿ ಪಾಠ ನೋಡಿಕೊಂಡು ಪ್ರಾಕ್ಟೀಸ್ ಮಾಡ್ತಾರೆ, ಒಂದು ಬುಕ್ಕಲ್ಲಿ ಯೂಟ್ಯೂಬಲ್ಲಿ ಪಾಠ ನೋಡ್ಕೊಂಡು ಪ್ರಾಕ್ಟೀಸ್ ಮಾಡ್ತಾರೆ, ಇನ್ನೊಂದು ಬುಕ್ಕಲ್ಲಿ ಒಂದು ಚಾಪ್ಟರ್ ಕಂಪ್ಲೀಟ್ ಆದ ತಕ್ಷಣ ಟೆಸ್ಟ್ ಕೊಡೋದು, ಆಯಿತಾ? ಒಂದು ಚಾಪ್ಟರ್ ಮುಗೀತು ಅಂದ ತಕ್ಷಣ ಒಂದು ಸ್ವಲ್ಪ ರಿವಿಷನ್ ಮಾಡೋಕ್ಕೆ ಟೈಮ್ ಕೊಡೋದು ಮಕ್ಕಳಿಗೆ, ರಿವಿಷನ್ ಆದಮೇಲೆ ಇನ್ನೊಂದು ಬುಕ್ಕಲ್ಲಿ ಟೆಸ್ಟ್ ಕೊಡೋದು. ಈ ರೀತಿ ಜಸ್ಟ್ ನಿಮ್ದೇನಿದ್ರು ಎವ್ಯಾಲ್ಯೂಯೇಷನ್ ಮಾಡೋದು ಅಷ್ಟೇ, ಜಸ್ಟ್ ಕರೆಕ್ಷನ್ ಮಾಡೋದು, ಮಾರ್ಕ್ಸ್ ಹಾಕೋದು, ಆ ಥರ. ಈ ಥರ ಮಾಡಿದ್ರೆ ಮಕ್ಕಳು ಎಲ್ಲಿ ಕೋಚಿಂಗ್ ಹೋಗ್ದಂತೆ ಮನೇಲೇ ಕೂತ್ಕೊಂಡು ನವೋದಯನೂ ಪಾಸ್ ಆಗ್ತಾರೆ, Sainik school ಪಾಸ್ ಆಗ್ತಾರೆ. ಇನ್ನೊಂದು ಫೈನಲ್ ಆಗಿ ಏನು ಹೇಳ್ತೀನಿ ಅಂದರೆ, ಇದು ಸಮ್ಮರ್ ಹಾಲಿಡೇಸ್ ಇದೆ. ಸಮ್ಮರ್ ಹಾಲಿಡೇಸ್ ತುಂಬ ಎಫೆಕ್ಟಿವ್ ಆಗಿ ಯೂಸ್ ಮಾಡ್ಕೋಬೋದು ಮಕ್ಕಳು. ಯಾಕೆಂದರೆ ಸಾಮಾನ್ಯವಾಗಿ Sainik school ಏನಾದ್ರು ಕೋಚಿಂಗ್ ಎಕ್ಸಾಮ್ ಬರೀತೀನಿ ಅಂದರೆ ಅದಕ್ಕೆ ಟೈಮ್ ಜಾಸ್ತಿ ಬೇಕಾಗುತ್ತೆ. navodaya ಸಿಲೆಬಸ್ಗಿಂತ ಎರಡರಷ್ಟು ಸಿಲೆಬಸ್ ಇದೆ. ಅದಕ್ಕೆ ಏನು ಮಾಡಿ, ಸಮ್ಮರ್ ಹಾಲಿಡೇಸಲ್ಲಿ ಸಮ್ಮರ್ ಹಾಲಿಡೇಸಲ್ಲಿ ಆದಷ್ಟು ಸ್ಕೂಲ್ ಹೋಮ್ವರ್ಕ್ ರಿಪೀಟೆಡ್ ವರ್ಕ್ ಇರ್ತಲ್ಲ, ಪದೇ ಪದೇ ಹತ್ತು ಸಲ ಬರ್ಕೊಬನ್ನಿ, ಇಪ್ಪತ್ತು ಸಲ ಬರ್ಕೊಬರ್ತೀನಿ, ಆ ಥರದ್ದೆಲ್ಲ ಅವಾಯ್ಡ್ ಮಾಡಿಬಿಟ್ಟು Sainik ಸ್ಕೂಲ್ದು ಜನರಲ್ ನಾಲೆಡ್ಜು, intelligence intelligence ಯೂಟ್ಯೂಬಲ್ಲಿ ಪಾಠ ಆಗಿದೆ, ಅದನ್ನು ಕಂಪ್ಲೀಟ್ ಮಾಡಿ.
Okay sir.
ಮತ್ತು maths ಈ ಸಮ್ಮರ್ ಹಾಲಿಡೇಸಲ್ಲಿ ಬೇರೆ ಇದನ್ನೆಲ್ಲ ಸ್ಕಿಪ್ ಮಾಡ್ಬಿಟ್ಟು maths ಕಂಪ್ಲೀಟ್ ಮಾಡ್ಕೊಳ್ಳಿ. ನಾವು ಇದು Sainik ಸ್ಕೂಲ್ದು ಒಂದು ಐದು ಚಾಪ್ಟರ್ ಎಕ್ಸ್ಟ್ರಾ ಇದೆ, ಅದನ್ನು ಕಂಪ್ಲೀಟ್ ಮಾಡ್ಕೊಳ್ಳಿ. ಅದ್ರ ಜೊತೆಗೆ intelligence ಕಂಪ್ಲೀಟ್ ಮಾಡ್ಕೊಳ್ಳಿ, ಆಯ್ತಾ? ಅದಾದ್ಮೇಲೆ ಜನರಲ್ ನಾಲೆಜ್. ಜನರಲ್ ನಾಲೆಜ್ ಅದೇನು ಟ್ಯೂಷನ್ ಏನು ಬೇಕಾಗಿಲ್ಲ ಅದಕ್ಕೆ, ನೀವೇ ಓದಿ ಅರ್ಥ ಮಾಡ್ಕೊಂಡು. ಈಗ ದೇಶದ ಪ್ರಧಾನಮಂತ್ರಿ ಯಾರು, ಮೊದಲ ರಾಷ್ಟ್ರಪತಿ ಯಾರು, ಎಸ್, ಅದೇನು ನಾನು ಹೇಳ್ಕೊಡೋ ಅವಶ್ಯಕತೆ ಇದೆಯಾ ನಿಮಗೆ?
ಹೌದು. ಹ್ಮ್.
ನೀವು ಕೂರ್ಸ್ಕೊಂಡು ಚಿಕ್ಕ ಮಕ್ಳಂಗೆ ಅಲ್ಲ, ನೀವೇ ಕಲ್ತ್ಕೋಬೋದು. ಜನರಲ್ ನಾಲೆಜ್ ಕಲ್ತ್ಕೊಳ್ಳಿ, ಆಯ್ತಾ? ಕನ್ನಡ ಲ್ಯಾಂಗ್ವೇಜ್ ಪ್ಯಾಸೇಜ್ ಓದ್ಬಿಟ್ಟು ಇದು ಮಾಡೋದು ಅದು ಕಲ್ತ್ಕೊಳ್ಳಿ. ಅದಾದ್ಮೇಲೆ intelligence ಮತ್ತು maths ಯೂಟ್ಯೂಬಲ್ಲಿದೆ, ಅದನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಸೊ ಈ ಸಮ್ಮರ್ ಹಾಲಿಡೇಸಲ್ಲಿ Sainik school ಸಿಲೆಬಸ್ ಕವರ್ ಆಗೋಗುತ್ತೆ.
ಓಕೆ.
Sainik school ಪೂರ್ತಿ ಕವರ್ ಆಗಲಿಲ್ಲ ಅಂದ್ರೆ ಅಟ್ಲೀಸ್ಟು ಸಿಕ್ಸ್ಟಿ ಸೆವೆಂಟಿ ಪರ್ಸೆಂಟ್ ಆದ್ರೂ ಕವರ್ ಆಗೋಗಿರುತ್ತೆ.
ಹಾ. Okay sir.
So school ಶುರು ಆದಮೇಲೆ ಅವ್ರಿಗೆ ಮಕ್ಕಳಿಗೆ ಲೋಡ್ ಅನ್ಸಲ್ಲ.
ಹ್ಮ್.
ಸೊ navodaya ಎಕ್ಸಾಮು ರೆಡಿ ಆಗ್ಬೋದು, Sainik school ಎಕ್ಸಾಮು ರೆಡಿ ಆಗ್ಬೋದು. ಮತ್ತು ಇನ್ನೊಂದೇನು ಅಂದರೆ, navodaya ಎಕ್ಸಾಮ್ ಜೊತೆಲಿ Sainik school ಎಕ್ಸಾಮ್ ಏನಾರ ಪ್ರಿಪೇರ್ ಆದರೆ ಮಕ್ಕಳು ಮೊರಾರ್ಜಿಗೆ ಸಪ್ರೇಟಾಗಿ ಪ್ರಿಪೇರ್ ಆಗೋ ಅವಶ್ಯಕತೆ ಇಲ್ಲ, ಆದರ್ಶ ಸ್ಕೂಲ್ಗೆ ಸಪ್ರೇಟಾಗಿ ಪ್ರಿಪೇರ್ ಆಗೋ ಅವಶ್ಯಕತೆ ಇಲ್ಲ.
ಓಹ್!
ಮತ್ತು ಕಿತ್ತೂರು ರಾಣಿ ಚೆನ್ನಮ್ಮ ಅಂತ ಬರುತ್ತಲ್ಲ, ಯಾವುದೇ ಕಾಂಪಿಟೇಟಿವ್ಗೆ ಸಪ್ರೇಟಾಗಿ ಪ್ರಿಪೇರ್ ಆಗೋ ಅಗತ್ಯ ಇಲ್ಲ.
ಹ್ಮ್.
ಎಲ್ಲ ಕಂಪ್ಲೀಟ್ ಸಿಲೆಬಸ್ಸು Sainik ಸ್ಕೂಲಲ್ಲಿ ಕವರ್ ಆಗೋಗಿರುತ್ತೆ.
ಓಕೆ.
ಅದೊಂಥರ ಇದು ಹೇಳದ್ನಲ್ಲ, ಹೇಳ್ತಾ ಇರ್ತಲ್ಲ, ಅದೊಂಥರ ಹಿಮಾಲಯ ಪರ್ವತ ಇದ್ದಂಗೆ. ಫಸ್ಟೇ ಹಿಮಾಲಯ ಪರ್ವತಕ್ಕೆ ಹತ್ತಕ್ಕೆ ಏನೋ ಟಾರ್ಗೆಟ್ ಮಾಡಿದ್ರೆ ನಮ್ಮ ಚಾಮುಂಡಿ ಬೆಟ್ಟ, ನಂದಿ ಬೆಟ್ಟ, ಕುಮಾರ ಪರ್ವತ ಎಲ್ಲ ತುಳ್ಕೊಂಡು ಹೊರ್ಟೋಗ್ಬಿಡ್ಬೋದು, ಆಯಿತಾ?
ಹ್ಮ್.
ಇದೆಲ್ಲ ಸಣ್ಣ ಸಣ್ಣ ಎಕ್ಸಾಮು, ನಿಮ್ಗೇನು ಅಂದ ಅನ್ಸೋದೇ ಇಲ್ಲ. ಅದಕ್ಕೆ ಎಲ್ಲ ಮಕ್ಕಳು Sainik ಸ್ಕೂಲ್ ಎಕ್ಸಾಮ್ಗೆ ಪ್ರಿಪೇರ್ ಆಗಿ, ಆಯಿತಾ? ಎರಡು ಅಟೆಂಪ್ಟ್ ಇರುತ್ತೆ, ಎರಡು ಅಟೆಂಪ್ಟು ಬರ್ಸಿ ಮಕ್ಕಳಿಗೆ.
Ninety four plus thirteen hundred ಬರುತ್ತೆ. ನಾಲ್ಕು ಮೂರು ಏಳು one zero seven one zero seven ಅಥವಾ ಒನ್ ಟ್ವೆಂಟಿಲಿ ಒನ್ ಜೀರೋ ಸೆವೆನ್ ಮೈನಸ್ ಮಾಡಿ, ಒನ್ ಟ್ವೆಂಟಿಲಿ ಒನ್ ಜೀರೋ ಸೆವೆನ್ ಮೈನಸ್ ಮಾಡಿ ತರ್ಟೀನ್ ಆಯ್ತಾ? ಇಲ್ಲಿ ಒನ್ ಜೀರೋ ಸೆವೆನ್ ಆನ್ಸರ್ ಏನು ಬರುತ್ತೆ? ಕ್ವಶನ್ ನಂಬರ್ ಫಿಫ್ಟೀನ್ಗೆ answer B.
Answer B.
Question number sixteen ನೋಡಿ. ಕ್ವಶನ್ ನಂಬರ್ ಸಿಕ್ಸ್ಟೀನ್ ಅಲ್ಲಿ ಈ ರೀತಿ ನಂಬರ್ ಸೀರೀಸ್ ಕೊಟ್ಟಿದ್ದಾನೆ. ಈ ರೀತಿ ನಂಬರ್ ಸೀರೀಸ್ ಕೊಟ್ಬಿಟ್ಟು ರಾಂಗ್ ನಂಬರ್ ನ ಐಡೆಂಟಿಫೈ ಮಾಡಿ ಅಂತ ಕೇಳಿದ್ದಾನೆ, ಆಯ್ತಾ? ಇದುವರೆಗೂ ಒಂದರಿಂದ ಹದಿನೈದನೇ ಕ್ವಶನ್ ವರೆಗೂ ಕ್ವಶನ್ ಮಾರ್ಕ್ ಇರ್ತಿತ್ತು, ಆಯ್ತಾ? ಆ ಕ್ವಶನ್ ಮಾರ್ಕ್ ಅಲ್ಲಿ ಯಾವ ನಂಬರ್ ಬರ್ಬೇಕು ಅಂತ ಕೇಳ್ತಾ ಇದ್ರು. ಇದ್ರಲ್ಲಿ ಎಲ್ಲ ನಂಬರ್ ಕೊಟ್ಟಿದ್ದಾನೆ, ಎಲ್ಲ ನಂಬರ್ ಕೊಟ್ಟಿದ್ದಾನೆ. ಆದ್ರೆ ಇದ್ರಲ್ಲಿ ಯಾವ್ದೋ ಒಂದು ರಾಂಗ್ ನಂಬರ್ ಇದೆಯಂತೆ, ಅದನ್ನ ಐಡೆಂಟಿಫೈ ಮಾಡ್ಬೇಕು, ಆಯ್ತಾ? ನೋಡಿ, ಸೇಮ್
ಅರ್ಥ ಆಗ್ತಾ ಇದೆಯಾ? ಹಾಂ.
ಪ್ಯಾಟರ್ನ್ ನ ಐಡೆಂಟಿಫೈ ಮಾಡಿ, ಆಯ್ತಾ? ಫೈವ್ ಅಲ್ಲಿ.